Karnataka one, ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ.
ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಗ್ರಾಮಗಳಿಗೆ ಸರಿಯಾದ ರಸ್ತೆಯೂ ಇಲ್ಲ. ಹಣದ ಆಸೆಗೆ ಬಿದ್ದ ಅಧಿಕಾರಿಗಳು ಅನಧಿಕೃತ ಕೋಳಿ ಫಾರ್ಮ್ಗೆ ಕೊಟ್ಟರು ಅಧಿಕೃತ ಅನುಮತಿ ಪತ್ರ. ಗ್ರಾಮ ಪಂಚಾಯಿತಿ ಹಾಗೂ ಆರೋಗ್ಯ ಅಧಿಕಾರಿಗಳ ಹಣದ ಆಸೆಗೆ ಕಲ್ಕೆರೆ, ಗುಬ್ಬಲಗುಟ್ಟೆ, ರಂಗನಹಳ್ಳಿ ಗ್ರಾಮಗಳ ಸಾರ್ವಜನಿಕರು ಹಾಗೂ ಮೂಕ ಪ್ರಾಣಿಗಳು ಬಲಿಗಾಗಿ ಅನಧಿಕೃತ ಕೋಳಿ ಫಾರ್ಮ್ ತಲೆ ಎತ್ತುತ್ತಿದೆ. ಕೊರಟಗೆರೆ ತಾಲೂಕಿನ ವಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂರು ಹಳ್ಳಿಗಳ ಗ್ರಾಮಸ್ಥರಿಗೆ, ಮೂಕ ಪ್ರಾಣಿಗಳಿಗೆ ಕಾದಿದೆ ಭಾರೀ ಅನಾಹುತ. ಸ್ಥಳ ಪರಿಶೀಲನೆ ಮಾಡದೆ ಏಕಾಏಕಿ ಕೋಳಿ ಫಾರ್ಮ್ ನಿರ್ಮಾಣಕ್ಕೆ ಅನುಮತಿ ಕೊಟ್ಟ ಅಧಿಕಾರಿಗಳು. ಮನೆಗೆ ಮರಳಿಲ್ಲ ಖಾಸಗಿ ಕಟ್ಟಡಗಳಿಗೆ ಮರಳು ಸರಬರಾಜು. ಗ್ರಾಮೀಣ ಪ್ರದೇಶದ ಬಡವರಿಗೆ ಗ್ರಾಮ ಪಂಚಾಯಿತಿ ನೀಡಿದ ವಸತಿ ಯೋಜನೆಯ ಮನೆ ನಿರ್ಮಾಣಕ್ಕೆ ಮರಳು ಸರಬರಾಜಿಗೆ ಹತ್ತಾರು ನಿಯಮ ಹೇಳುವ ಅಧಿಕಾರಿ ವರ್ಗ ಕೋಳಿ ಫಾರಂ ನಿರ್ಮಾಣಕ್ಕೆ ಇಪ್ಪತ್ತಕ್ಕೂ ಅಧಿಕ ಟ್ರ್ಯಾಕ್ಟರ್ ಮರಳು ಸರಬರಾಜಿಗೆ ಅನುಮತಿಯನ್ನ ಹೇಗೆ ನೀಡಿದ್ರು ಎಂಬುದೇ ಯಕ್ಷ ಪ್ರಶ್ನೆ. ಬಡವರಿಗೆ ಒಂದು ನ್ಯಾಯ, ಬಲಿತವರಿಗೆ ಒಂದು ನ್ಯಾಯನ ಎಂದು ಸ್ಥಳೀಯರು ಇದೀಗ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ವಡ್ಡೆ ಅದು ಏನು ಅಂತೀರಾ? ಈ ಸ್ಟೋರಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಕೋಳಿ ಫಾರಂ ತೆರೆಯಲು ಕಲ್ಕೆರೆ ಗ್ರಾಮದ ರೈತರ ವಿರೋಧ. ಕೊರಟಗೆರೆ ತಾಲೂಕಿನ ಗಡಿಭಾಗದ ಕಲ್ಕೆರೆ ಗ್ರಾಮದಲ್ಲಿ ಸಮಸ್ಯೆ ಸೃಷ್ಟಿ. ಕುರಿ ಫಾರಂ ಎಂದು ನಂಬಿಸಿ ಕೋಳಿ ಫಾರಂ ತೆರೆಯಲು ಸಂಚು. ಕಚೇರಿಯಲ್ಲೇ ಕುಳಿತು ಕೋಳಿ ಫಾರಂಗೆ ಪರವಾನಗಿ ನೀಡಿದ ಅಧಿಕಾರಿ ವರ್ಗ. ನಾಲ್ಕೈದು ಗ್ರಾಮದಲ್ಲಿ ಅನಾರೋಗ್ಯ ಸೃಷ್ಟಿಯಾಗುವ ಆತಂಕ. ಕೋಳಿ ಫಾರಂ ಪರವಾನಗಿ ತಡೆಗೆ ಕೊರಟಗಿ ತಹಶೀಲ್ದಾರ್ಗೆ ಗ್ರಾಮಸ್ಥರಿಂದ ಮನವಿ. ವಡ್ಡಗೆರೆ ಗ್ರಾಮ ಪಂಚಾಯಿತಿ ಮತ್ತು ಆರೋಗ್ಯ ವಡ್ಡಗೆರೆ ಗ್ರಾಮ ಪಂಚಾಯಿತಿ ಮತ್ತು ಆರೋಗ್ಯ ಇಲಾಖೆ ವಿರುದ್ಧ ಕಲ್ಕೆರೆ ಗ್ರಾಮಸ್ಥರ ಆಕ್ರೋಶ. ಕೋಳಿ ಫಾರಂಗೆ ವೈದ್ಯರಿಂದ ಒಪ್ಪಿಗೆ ಪತ್ರ. ಕೊರಟಗೆರೆ ಗ್ರಾಮಗಳಿಗೆ ಸಂಚರಿಸಲು ಸರಿಯಾದ ರಸ್ತೆಯೇ ಇಲ್ಲ. ಗಡಿಭಾಗದ ಗ್ರಾಮಗಳಿಗೆ ಸ್ವಚ್ಛತೆಯು ಮರೀಚಿಕೆಯಾಗಿ ಜನರ ಆರೋಗ್ಯವೂ ಸರಿಯಿಲ್ಲ. ಆದರೂ ಅದೇ ಗ್ರಾಮಗಳ ಸಮೀಪವೇ ಹೊಸದೊಂದು ಕೋಳಿ ಫಾರಂ ನಿರ್ಮಾಣಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿ ವರ್ಗ ತೆರಿಗೆ ಕಟ್ಟಿಸಿಕೊಂಡು ಪರವಾನಗಿ ನೀಡಿದೆ. ಆರೋಗ್ಯ ಇಲಾಖೆಯು ಸ್ಥಳಕ್ಕೆ ಭೇಟಿಯೇ ನೀಡದೆ ಅನುಮತಿ ನೀಡಿರುವುದೇ ದುರಾದೃಷ್ಟ. ಸ್ಥಳೀಯರಲ್ಲಿ ಅನಾರೋಗ್ಯ ಭೀತಿಯ ಆತಂಕ. ವಡ್ಡಗೆರೆ ಗ್ರಾಮ ಪಂಚಾಯಿತಿಯ ಕಲ್ಕೆರೆ, ಗೋಬಲಗುಡ್ಡೆ ಮತ್ತು ರಂಗನಹಳ್ಳಿಯ ಮಧ್ಯೆಯೇ ಹೊಸದೊಂದು ಕೋಳಿ ಫಾರಂ ಪ್ರಾರಂಭಕ್ಕೆ ಸಿದ್ಧತೆ ನಡೆಯುತ್ತಿದೆ. ಕೋಳಿ ಫಾರಂ ಪ್ರಾರಂಭವಾದರೆ ದುರ್ವಾಸನೆ ಹೆಚ್ಚಾಗಿ ನಾಲ್ಕೈದು ಗ್ರಾಮಗಳಿಗೆ ಅನಾರೋಗ್ಯ ಕಾಡಲಿದೆ. ಸರ್ಕಾರಿ ಶಾಲೆ ಮತ್ತು ಅಂಗನವಾಡಿ ಕೇಂದ್ರ ನಡೆಸಲು ಸಮಸ್ಯೆ ಆಗಲಿದೆ. ಕೋಳಿ ಫಾರಂಗೆ ನೀಡಿರುವ ಪರವಾನಗಿ ರದ್ದುಪಡಿಸಿ ಜನರಿಗೆ ಅನುಕೂಲ ಕಲ್ಪಿಸಬೇಕು ಎಂದು ಒತ್ತಾಯವನ್ನ ಮಾಡಿದ್ದಾರೆ. ಕುರಿ ಶೆಡ್ ಎಂದು ಜನರಿಗೆ ಮೋಸ. ಕಲ್ಕೆರೆ ಜನರಿಗೆ ಕುರಿ ಮೇಕೆ ಶೆಡ್ ಮಾಡ್ತೀನಿ ಎಂದು ಕೋಳಿ ಫಾರಂ ಮಾಲೀಕ ಸುಳ್ಳು ಹೇಳಿ ನಂಬಿಸಿ ನಂತರ ಗ್ರಾಮ ಪಂಚಾಯಿತಿ ಮತ್ತು ಆರೋಗ್ಯ ಇಲಾಖೆಯಿಂದ ಪರವಾನಗಿ ಪಡೆದಿದ್ದಾನೆ. ಕೋಳಿ ಫಾರಂ ಎಂದು ಹೇಳಿಲ್ಲ, ಈಗ ಏಕಾಏಕಿ ನಾನು ಅದನ್ನೇ ಮಾಡ್ತೇನೆ, ಏನು ಬೇಕಿದ್ರೂ ಮಾಡ್ಕೊಳ್ಳಿ ಎಂದು ಸ್ಥಳೀಯ ಜನರಿಗೆ ಬೆದರಿಕೆಯನ್ನ ಹಾಕಿದ್ದಾನೆ ಎಂದು ಕೊರಟಗಿ ತಹಶೀಲ್ದಾರ್ ಮುನಿಶಾಮಿ ರೆಡ್ಡಿ ದೂರನ್ನ ನೀಡಿದ್ದಾರೆ. ಮನೆಗೆ ಮರಳಿಲ್ಲ ಕೋಳಿ ಫಾರಂ ಮರಳು. ಗ್ರಾಮೀಣ ಪ್ರದೇಶದ ಬಡವರಿಗೆ ಗ್ರಾಮ ಪಂಚಾಯಿತಿ ನೀಡಿದ ವಸತಿ ಯೋಜನೆಯ ಮನೆ ನಿರ್ಮಾಣಕ್ಕೆ ಮರಳು ಸರಬರಾಜು ಮಾಡಲು ಹತ್ತಾರು ನಿಯಮ ಹೇಳುವ ಅಧಿಕಾರಿ ವರ್ಗ ಕೋಳಿ ಫಾರಂ ನಿರ್ಮಾಣಕ್ಕೆ ಇಪ್ಪತ್ತಕ್ಕೂ ಅಧಿಕ ಟ್ರ್ಯಾಕ್ಟರ್ ಮರಳು ಸರಬರಾಜಿಗೆ ಅನುಮತಿ ಹೇಗೆ ನೀಡಿದರು ಎಂಬುದೇ ಯಕ್ಷ ಪ್ರಶ್ನೆ. ಬಡವರಿಗೆ ಒಂದು ನ್ಯಾಯ, ಬಲಿತವರಿಗೆ ಒಂದು ನ್ಯಾಯನ ಎಂದು ಸ್ಥಳೀಯರು ಇದೀಗ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ತುಮಕೂರು ವರದಿ ಹರೀಶ್ ಬಾಬು, ಬಿಎಚ್, ಕೊರಟಗೆರೆ.
ನನ್ನ ಹೆಸರು ಅನಂತಮ್ಮ ಅಂತ, ಕಲ್ಕೆರೆ.
ಹ್ಮ್
ಇಲ್ಲಿ ಯಾವಾಗಲೂ ಚಿರತೆ ಜಾಸ್ತಿ ಕಾಟ. ಆರು ಗಂಟೆ ಮೇಲೆ ಜಾಸ್ತಿ ಓಡಾಡೋಕ್ಕೆ ಆಗಲ್ಲ.
ಹ್ಮ್
ಚಿರತೆ, ಕರಡಿ, ನಾಯಿಗಳು ಎಲ್ಲ ಜಾಸ್ತಿ ಓಡಾಡ್ತಿರ್ತವೆ. ಜಾಸ್ತಿ ಮನುಷ್ಯರು ಓಡಾಡೋಕ್ಕೆ ಆಗಲ್ಲ ರಾತ್ರಿ ಹೊತ್ತು. ಅದಕ್ಕೆ ಇಲ್ಲಿ ಕೋಳಿ ಫಾರಮ್ಗೆ ಅವಕಾಶ ಮಾಡಿಕೊಡ್ಬೇಡ್ರಿ ಮಾಡೋಕ್ಕೆ. ನಮಗೆ ಹೊಲ ಬೇರೆ ಹತ್ರ ಐತೆ, ನಾವು ಇಲ್ಲೇ ಮನೆ ಕಟ್ಟಬೇಕು ಅಂತ ಇದ್ದೀವಿ.
ಹ್ಮ್
ನೋಡಿ, ನೀವು ಅವ್ರದ್ದು ಪರ್ಮಿಷನ್ ಕೊಡ್ದಂಗೆ ನಮ್ಗೊಂದು ಸ್ವಲ್ಪ ಹೆಲ್ಪ್ ಆಗಂಗೆ ಇದು ಮಾಡಿ.
ಹ್ಮ್ ಚಿರತೆ ಬರಲ್ಲ.
ಹಾಂ, ಬರ್ತಾ ಇರ್ತವೆ.
ಹ್ಮ್
ಇಲ್ಲಿ ಸುಮಾರು ನಮ್ಮೂರಲ್ಲಿ ಇಬ್ಬರನ್ನ ಕಡ್ದಿರೋ ಇದೈತೆ ಚಿರತೆ.
ಹ್ಮ್ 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 ಹ್ಮ್
ನಾಯಿಗಳು ಮೇಕೆನೆಲ್ಲ ಕಚ್ಚವೆ, ಹಸುಗಳ್ನೂ ಬಿಡಲ್ಲ.
ಹ್ಮ್ ಹ್ಮ್
ಇನ್ನು ಕೋಳಿ ಫಾರಂ ಆದ್ರೆ ಇನ್ನೂ ಜಾಸ್ತಿ ಆಗ್ತವೆ, ನಾವು ಓಡಾಡಕ್ಕೆ ಆಗ್ದಂಗೆ ಆಗೋಗ್ಬಿಡ್ತವೆ.
ಯೂಸ್ ಮಾಡಿ
ಹೆಚ್ಚಾಗಿ ನಾಯಿಗಳು ಜಾಸ್ತಿ ಆಗ್ತವೆ. ಆ ಸ್ಮೆಲ್ಗೆ ಇನ್ನೂ ಕರಡಿ, ಚಿರತೆ ಇನ್ನೂ ಜಾಸ್ತಿ ಬರ್ತವೆ. ನಾವು ಹೆಚ್ಚಿನ ಸಂಖ್ಯೆಗೆ ಓಡಾಡಕ್ಕೆ ಆಗಲ್ಲ ಇಲ್ಲಿ ಆರು ಗಂಟೆ ಮೇಲೆ.
ಮಾತಾಡಿ.
ನನ್ನ ಹೆಸರು ಶ್ರುತಿ ಅಂತ. ನಾನು ಕಲ್ಕೆರೆ ಗ್ರಾಮದಲ್ಲಿ ಇರೋದು. ನಮ್ದು ಫಾರ್ಮ್ ಹೌಸ್ ಇದೆ ಅಲ್ಲಿ. ನಮ್ಮ ಎದುರುಗಡೆನೆ ಇವಾಗ ಒಂದು ಕೋಳಿ ಫಾರ್ಮ್ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ಆಲ್ರೆಡಿ ತುಂಬಾ ನಾಯಿಗಳ ಕಾಟ ಇದೆ. ಇಲ್ಲಿ ಒಂದ್ ವರ್ಷದಿಂದನೇ ಒಂದ್ ಕೋಳಿ ಫಾರ್ಮ್ಗೆ ಪರ್ಮಿಷನ್ ಕೊಟ್ಟು ಅದನ್ನ ತಗ್ಸಿದ್ರು ಜನನೇ ಎಲ್ಲ ಹೇಳಿ, ಯಾಕಂದ್ರೆ ತುಂಬಾ ತೊಂದರೆ ಆಗ್ತಿತ್ತು. ಇವಾಗ್ಲೂ ಮೇವಿಲ್ಲ, ಮಳೆ ಇಲ್ಲ, ಬರಗಾಲ ಅಂತ ಹೇಳಿ ಈಚೆ ನಾವು ಹಸುಗಳನ್ನ ಕಟ್ಟಕ್ಕಾಗ್ಲಿ, ಕರುಗಳನ್ನಾಗ್ಲಿ, ಮೇಕೆಗಳನ್ನಾಗ್ಲಿ ಬಿಡಕ್ಕಾಗಲ್ಲ. ಅಷ್ಟು ಸಾಯಿಸುತ್ತೆ. ದಿನಕ್ಕೆ ಒಂದು ಎರಡು ಕೇಸ್ ಅಂತೂ ಗ್ಯಾರಂಟಿ ಆಗುತ್ತೆ. ಕರುಗಳು ಆಗಲ್ಲ, ಮೇಕೆ ಕುರಿಗಳು ಆಗಲ್ಲ. ಇಂಥ ಪರಿಸ್ಥಿತಿ ಇರುವಾಗ ಇಲ್ಲಿ ಆಲ್ರೆಡಿ ಇನ್ನೊಂದು ಕೋಳಿ ಫಾರ್ಮ್ಗೆ ಪರ್ಮಿಷನ್ ಆಗಿದೆ. ಸೊ ಇದ್ರ ಬಗ್ಗೆ ನಾವು ತಹಸೀಲ್ ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಆಕ್ಷನ್ ತಗೊಂತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಮುಂದೆ ಏನಾಗತ್ತಂತ ನೋಡಿ.
ಯಾವ ಗ್ರಾಮ, ಎಲ್ಲಿ ಬರುತ್ತದು?
ಕಲ್ಕೆರೆ, ವಡ್ಗೆರೆ ಪಂಚಾಯತಿ ಕಲ್ಕೆರೆ.
ಕಲ್ಕೆರೆ, ಕಲ್ಕೆರೆ ಗ್ರಾಮ. ಹಾ ಹಾ ಅಲ್ಲಿಂದ ಎಷ್ಟು ದೂರದಲ್ಲಿದೆ ಅದು? ಏನು ಈಗ ಕೋಳಿ ಶೆಡ್ ನಿರ್ಮಾಣ ಮಾಡ್ತಿರೋದು ಎಷ್ಟು?
ನಮ್ಮ ಮನೆ ಎದುರುಗಡೆನೆ ಇದೆ. ನಮ್ಮ ಮನೆ ಬಂದು ಒಂದು ನಾನೂರು ಕಿಲೋಮೀಟರ್ ಈಚೆ ಇದೆ.
ಹ್ಮ್ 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 ಗ್ರಾಮದಿಂದ ಎಷ್ಟು ದೂರ ಇದೆ?
ಸಾರಿ, ನಾನೂರು ಕಿಲೋಮೀಟರ್ ಅಲ್ಲ, ನಾನೂರು ಮೀಟರ್ ಈಚೆ ಇದೆ.
ಗ್ರಾಮದಿಂದ ಎಷ್ಟು ದೂರ ಇದೆ ಅದು ಕೋಳಿ ಫಾರ್ಮ್?
ಅರ್ಧ ಕಿಲೋಮೀಟರ್ ಇರ್ಬೋದು.
ಹೌದಾ, ಓಕೆ. ಈಗ ಆಲ್ರೆಡಿ ನಿರ್ಮಾಣ ಆಗಿದೆಯಾ ಅಥವಾ ಏನು?
ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಆಗ್ಲೇ ಮೂರ್ ಶೆಡ್ ಏನೋ ಆಗಿದೆ, ಮಾಡ್ತಾ ಇದ್ದಾರೆ.
ಹ್ಮ್ ತಗೊಂಡಿದ್ದು ಯಾವುದಕ್ಕೆ ಪರ್ಮಿಷನ್ ಮಾಹಿತಿ ಇದೆಯಾ? ಏನಕ್ಕೆ ಪರ್ಮಿಷನ್ ತಗೊಂಡಿದ್ದು?
ಆ ಕೋಳಿ ಫಾರ್ಮ್ಗೆ ಅಂತ ನಮ್ಗೆ ಇನ್ನೂ ಸರಿಯಾಗಿ ಏನೋ ಗೊತ್ತಿಲ್ಲ. ಇಷ್ಟ ದಿನ ಅವ್ರವ್ರು ಹೇಳ್ತಿದ್ ಪ್ರಕಾರ ಕೋಳಿ ಫಾರ್ಮ್ಗೆಲ್ಲ ಮೇಕೆ ಮೇಯಿಸ್ತೀವಿ, ಕುರಿ ಮೇಯಿಸ್ತೀವಿ ಅಂತ ಹೇಳ್ತಿದ್ರು. ಇವಾಗ ಅಲ್ಲಿ ಕೋಳಿ ಫಾರ್ಮ್ ಆಗ್ತಿದೆ.
ಹ್ಮ್ ಹ್ಮ್
ಗೊತ್ತಾಗಿದ ತಕ್ಷಣ ನಾವು ಆಕ್ಷನ್ ತಗೋಬೇಕಂತ ಹೇಳ್ಬಿಟ್ಟು ಮನವಿ ಕೊಟ್ಟಿದ್ದೀವಿ. ಮೂರ್ ಹಳ್ಳಿ ಇದೆ, ಒಂದಲ್ಲ ಮೂರ್ ಹಳ್ಳಿ ಇದೆ.
ಹ್ಮ್ ಹ್ಮ್ ಯಾವ್ಯಾವ ಗ್ರಾಮ ಬರುತ್ತೆ?
ಮೂರ್ ಹಳ್ಳಿ ಮಧ್ಯೆ ಇದೆ ಇದು. ಕಲ್ಕೆರೆ ಮತ್ತೆ ಬೂಗಲ್ಗುಂಟೆ, ಇನ್ನೊಂದು ರಂಗನಹಳ್ಳಿ.
ಹ್ಮ್ ಹ್ಮ್ ಓಕೆ.
ಸರ್, ನಾವು ಹನುಮಂತರಾಜು ಅಂತ, ನಾವೊಂದು ಕಲ್ಕೆರೆ ಗ್ರಾಮದವರು. ಇಲ್ಲಿ ನಮ್ಮ ಹೊಲದ ಪಕ್ಕನೇ ಕೋಳಿ ಫಾರಂ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಪಕ್ಕದಲ್ಲಿ ನಾವು ಎಸ್ ಎ ಬಂದು ನಮಗೆ ಊರಲ್ಲಿ ಇದೆ ಇರೋಕ್ಕೆ ಇದೆ ಇಲ್ಲದೆ ಮನೆ ಕಟ್ಕೋಬೇಕು ಅಂತೇಳಿ ನಾವು ಅಲ್ಲಿ ಇದು ಮಾಡ್ತಾ ಇದ್ದೀವಿ.
ಹ್ಮ್
ಪಕ್ಕದಲ್ಲೇ ನಮ್ಮ ಜಮೀನಿದೆ. ಅದಕ್ಕೆ ನಾವು ಇವಾಗ ಮನೆ ಕಟ್ಟಬೇಕಾದ್ರೆ ತೊಂದರೆ ಆಗ್ತೈತೆ ಮುಂದೆ ಅಂತೇಳಿ ನಾವು ಇದಕ್ಕೆ ಒಂದು ಇದು ಮಾಡ್ತಾ ಇದ್ದೀವಿ.
ಕೋಳಿ ಫಾರ್ಮ್ ಪ್ರಾರಂಭ ಆಗೋದಕ್ಕೂ ಮುಂಚೆನೆ ಎಚ್ಚೆತ್ಕೊಂಡು ನೀವು ಗ್ರಾಮಸ್ಥರು ಬಂದು ಮನವಿ ಕೊಡ್ತಾ ಇದ್ರೆ ಈಗ.
ಪ್ರಾಬ್ಲಮ್ ಆಗುತ್ತೆ. ಹಾಂ,
ಹ್ಮ್
ಮನೆ ಕಟ್ಟೋಕ್ಕೆ ಇವಾಗ ನಾವು ವ್ಯವಸ್ಥೆ ಮಾಡ್ಕೋಬೇಕು ಅಂತೇಳಿ ಮುಂದೆ ತೊಂದರೆ ಆಗುತ್ತಲ್ಲ ಅಂತ ಇಲ್ಲೇ ಇದು ಮಾಡ್ತಾ ಇದ್ದೀವಿ.
ಹ್ಮ್
ಸ್ಥಳೀಯ ಸ್ಥಳೀಯವಾಗಿ ಪಿ ಡಿ ಒ ಮತ್ತೆ ಏನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಗಮನಕ್ಕೆ ತಂದ ಮೇಲೆ ಅವ್ರೇನು ಹೇಳಿದ್ರು ಸರ್?
ಹ್ಮ್ ತಹಶೀಲ್ದಾರ್ ಮನವಿ ಕೊಟ್ಟಿದ್ರಿ ಈಗ.
ಇನ್ನೂ ಏನು ಹೇಳಿಲ್ಲ ಸರ್, ಅದು ತಗೊಂಡೆ
ನಾವೀಗ ಹೇಳಕ್ ಹೋಗಿದ ತಕ್ಷಣ
ಅವ್ರಿಗೂ ಕೂಡ ಮನವಿ ಕೊಟ್ಟಿದ್ದೀರಾ?
ಮನವಿ ಮಾಡಿದ್ದೀವಿ ಮನವಿ ಮಾಡಿದ್ದೀವಿ.
ಎಲ್ಲರೂ ಅಲ್ಲೇ ಬಂದ್ರು ಸರ್. ಯಾರಂದ್ರೆ ಇವಾಗ ಮಾಡ್ತಿದಾರಲ್ಲ ಓನರು.
ಅವರು ಏನು ಕ್ರಮ ತಗೊತಾ ಇಲ್ಲ. ಅದಕ್ಕೆ ನೋಡಿ ತಹಶೀಲ್ದಾರ್ ಹತ್ರ ಬಂದಿದ್ದೀವಿ.
ಓಕೆ.
ನಮಸ್ಕಾರ. ಆ, ಕೊರಟಗೆರೆ ತಾಲೂಕು ಕೊರಟಗೆರೆ ಗ್ರಾಮ ಪಂಚಾಯತಿ ಗೆ ಸೇರಿರ್ತಕ್ಕಂಥ ಕಲ್ಕೆರೆ ಆ, ಗ್ರಾಮದಲ್ಲಿ ನೂರೈವತ್ತೊಂದು ಸರ್ವೆ ಎರಡರ ಸರ್ವೆ ನಂಬರಲ್ಲಿ ಆ, ಕೋಳಿ ಫಾರಂ ಮಾಡಲು ಗ್ರಾಮ ಪಂಚಾಯತಿಯಿಂದ ಅನುಮತಿಯನ್ನು ನೀಡಿರ್ತಾರೆ. ಆ, ಅದನ್ನ ಅದರ ವಿಚಾರವಾಗಿ ಆ, ಊರಿನ ಗ್ರಾಮಸ್ಥರು ಆ, ಆ, ನನಗೆ ಅರ್ಜಿಯನ್ನ ಕೊಟ್ಟು, ಇದು ಗ್ರಾಮಕ್ಕೆ ಹತ್ತಿರವಾಗಿರೋದ್ರಿಂದ ಸಾಕಷ್ಟು ಸಮಸ್ಯೆಗಳು ಆಗುತ್ತೆ ಅಂತ ತಿಳಿಸಿದ್ದಾರೆ. ಅದರಿಂದ ಈ ಅರ್ಜಿಯನ್ನ ಪರಿಶೀಲಿಸಿ ಆ ನಿಯಮಾನುಸಾರ ಕಾನೂನಿನಲ್ಲಿ ಏನು ಅವಕಾಶ ಇದೆ, ನಿ- ನಿಯಮಾನುಸಾರ ಕ್ರಮ ಕೈಗೊಳ್ಳಲಿಕ್ಕೆ ಆ ಕ್ರಮ ಕೈಗೊಳ್ಳುವಂತೆ ಅದನ್ನ ಆ, ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತೇವೆ.
ಓಕೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.